ಬಸವ ಕಲ್ಯಾಣ ನಗರದ ಕುಬಾ ಕಾಲೋನಿಯ ನಿವಾಸಿಗಳು ಸ್ವಂತ ಖರ್ಚಿನಲ್ಲೇ ತಾತ್ಕಾಲಿಕ ರಸ್ತೆಯನ್ನು ನಿರ್ಮಿಸಿಕೊಂಡಿದ್ದಾರೆ ರಸ್ತೆ ನಿರ್ಮಿಸುವಂತೆ ನಗರಸಭೆ ಅಧಿಕಾರಿಗಳಿಗೆ ಅನೇಕ ಬಾರಿ ಮನವಿ ಸಲ್ಲಿಸಿದ್ದರೂ ಅಧಿಕಾರಿಗಳು ಮತ್ತು ಜನಪ್ರತಿನಿಧಿಗಳು ಸ್ಪಂದಿಸಿಲ್ಲ ಎಂದು ಸ್ಥಳೀಯರು ಬೇಸರ ವ್ಯಕ್ತಪಡಿಸಿದ್ದಾರೆ ನಗರದ ಪ್ರತಿಷ್ಠಿತ ಕಾಲೋನಿಯಾಗಿದ್ದರೂ ರಸ್ತೆ ಇಲ್ಲದೆ ಜನರು ಪರದಾಡುತ್ತಿದ್ದಾರೆ ಅಧಿಕಾರಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತು ನಿವಾಸಿಗಳು ಹಣ ಸಂಗ್ರಹಿಸಿ ರಸ್ತೆ ನಿರ್ಮಿಸಿಕೊಂಡಿದ್ದಾರೆ ಶಾಸಕರು ಮತ್ತು ಅಧಿಕಾರಿಗಳು ಇದ್ದರೂ ರಸ್ತೆ ನಿರ್ಮಿಸಲು ನಾವೇ ಹಣ ಸಂಗ್ರಹಿಸುವ ಸ್ಥಿತಿ ಬಂದಿರುವುದು ದುರದೃಷ್ಟಕರ ಎಂದು ನಿವಾಸಿಗಳು ಆಕ್ರೋಶ ಹೊರಹಾಕಿದ್ದಾರೆ ಸುಸುಚ್ಚಿತ ರಸ್ತೆ ನಿರ್ಮಿಸಲು ಸರ್ಕಾರದ ಬಳಿ ಹಣ ಇಲ್ವಾ ಒಂದು ರಸ್ತೆಗಾಗಿ ಎಷ್ಟು ಸರಿ ನಾವು ಅಲೆದಾಡಬೇಕು ಎಂದು ಸ್ಥಳೀಯರು ಪ್ರಶ್ನಿಸಿದ್ದಾರೆ ಸದ್ಯಕ್ಕೆ ತಾತ್ಕಾಲಿಕ ರಸ್ತೆ ನಿರ್ಮಿಸಿಕೊಂಡಿದ್ದೇವೆ ಆದರೂ ಈಗಲಾದರೂ ಎಚ್ಚೆತ್ತುಕೊಂಡು ಅಧಿಕಾರಿಗಳು ಸುಸುಚ್ಚಿತ ರಸ್ತೆ ನಿರ್ಮಿಸಲು ಮುಂದಾಗಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದ್ದಾರೆ ಲಕ್ಷ್ಮೀ ಗುಂಗಾರ್ವ ಕಾಲೋನಿ ಫಸ್ಟ್ ಕ್ರಾಸ್ ಮತ್ತು ಸೆಕೆಂಡ್ ಕ್ರಾಸ್ ನಿವಾಸಿಯಾಗಿದ್ದು ಈ ನಿವಾಸದಲ್ಲಿ ಸುಮಾರು ಸಾರಿ ಎಮ್ ಎಲ್ ಎ ಸಾಹೇಬಿಗೆ ಮನವಿಯನ್ನು ಸಲ್ಲಿಸಿದ್ರೆ ರೋಡಿಗೆ ಬಹಳ ಅನಾಹುತವಿದೆ ಯಾರಿಗಾದರೂ ಅನಾಹುತವಾಗಿ ಜೀವ ಹಾನಿಯಾಗುವ ಸಂಭವವಿದೆ ಅಂತ ಹೇಳಲು ಬಹಳಷ್ಟು ಸಾರಿ ಮನವಿ ಮಾಡಿದ್ದೀವಿ ಆ ಮನವಿಗೆ ಯಾವುದೇ ರೀತಿಯಿಂದ ಸ್ಪಂದಿಸಲಿಲ್ಲ ಅದೇ ರೀತಿ ಸಿ ಎಮ್ ಸಿ ಕಮಿಷನರ್ ಸಾಹೇಬ್ ಕೂಡ ಮನವಿ ಮಾಡಿದ್ದೀವಿ ಬಂದು ನೋಡಿದಂಗೆ ಮಾಡಿದ್ರು ಅದಕ್ಕೆ ಯಾವುದೇ ರೀತಿಯಿಂದ ಸ್ಪಂದಿಸಲಿಲ್ಲ ಅದಕ್ಕೆ ಓಣಿಯವರೆಲ್ಲರೂ ಕೂಡಿಕೊಂಡು ನಾವು ಇಪ್ಪಷ್ಟು ಎಲ್ಲರೂ ಮನೆ ಮನೆಗೆ ಅಮೌಂಟನ್ನು ಜಮಾ ಮಾಡಿ ಆ ಅಮೌಂಟಿನ ಮುಖಾಂತರ ನಮ್ಮನ್ನು ನಾವು ಮಾಡ್ಕೊಳ್ಳೋಂಥ ಪರಿಸ್ಥಿತಿ ಎಮ್ ಎಲ್ ಎ ಇದ್ದರೂ ಕೂಡ ಈ ಓಣಿಗೆ ಆ ಪರಿಸ್ಥಿತಿ ಬಂದೊದಗಿದೆ ಅದಕ್ಕೆ ಈಗಲಾದರೂ ಎಚ್ಚೆತ್ತುಕೊಂಡು ಈ ಓಣಿಯವರಿಗೆ ರೋಡಿನ ವ್ಯವಸ್ಥೆಯನ್ನು ಮಾಡಬೇಕು ಮಾಡಿಲ್ಲ ಅಂತಂದ್ರೆ ಆ ಜೀವಹಾನಿಗೆ ಅವರೇ ಜವಾಬ್ದಾರರು ಅಂತೇಳಿ ಹೇಳಿ ನನ್ನ ವಿಶೇಷ ವಿಶೇಷವಾಗಿ ಅನುಭವ ಮಂಟಪದ ಬಾಜು ಇರತಕ್ಕಂಥ ಕಾಲನಿ ಬಹಳ ವಿಶೇಷವಾಗಿದೆ ಇಲ್ಲಿನ ಜನರು ಬಹಳಷ್ಟು ಓಣಿ ಬಹಳಷ್ಟು ವ್ಯಾಪ್ತಿ ಹರಡಿದೆ ಅಲ್ಲಿ ಸುಮಾರು ಜನರು ನಿವಾಸಿಯಾಗಿದ್ದಾರೆ ಅದಕ್ಕೆ ಆ ನಿವಾಸಿಯವರಿಗೆ ಸುರಕ್ಷಿತವಾಗಿ ಕೊಡಬೇಕಾದ್ರೆ ರೋಡಿನ ವ್ಯವಸ್ಥೆ ಇಲ್ಲ ಯಾವುದೇ ರೀತಿಯಿಂದ ರೋಡಿನ ವ್ಯವಸ್ಥೆ ಇಲ್ಲ ಅಂತಂದ್ರೆ ಹೋಗು ಬರೋವರಿಗೆ ಪ್ರತಿಯೊಂದು ಮನೆಯಲ್ಲಿ ಕಾರು ಟೂ ವೀಲರು ಇರ್ತಕ್ಕಂಥದ್ದು ಸರ್ವೆ ಸಾಮಾನ್ಯವಾಗಿದೆ ಅವರಿಗೆ ಬರಲಿಕ್ಕೆ ಹೋಗ್ಲಿಕ್ಕೆ ಬಹಳಷ್ಟು ತೊಂದರೆ ಆಗ್ತಾ ಇದೆ ಅದಕ್ಕೆ ಈಗಲಾದರೂ ಎಚ್ಚೆತ್ತು ಎಂ ಎಲ್ ಎ ಸಾಹೇಬರು ನಮ್ಮ ಓಣಿಗೆ ವ್ಯವಸ್ಥೆಯನ್ನ ಮಾಡಿ ರೋಡಿನ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕಾಗಿ ಅವರಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ನಮ್ಮ ಓಣಿಯ ಪರವಾಗಿ ಓಣಿಯ ಜನರೊಂದಿಗೆ ಮನವಿ ಮಾಡ್ತಾ ಇದ್ದೀನಿ ಇದೇ ರೀತಿ ಫಸ್ಟ ಮಾಲೆ ಭಾಳ ಕಾಳಜಿ ವಹಿಸಿದರು ಸರ್ ಬಂದು ಏನು ಮಾಡಬೇಕು ಏನಿಲ್ಲ ಅಂತೇಳಿ ಹೇಳಿದ್ರು ಯಾರೂ ನನಗೆ ಸ್ಪಂದಿಸ್ತಾ ಇಲ್ಲ ಸರ ನಿಮ್ಮೊಂದಿಗೆ ನಾವು ಇದ್ದೇವೆ ಸರ ನೀವು ಯಾವುದಕ್ಕೂ ಹಂಚಬೇಡ್ರಿ ನಾವು ಒಳ್ಳೆ ಕೆಲಸಕ್ಕೆ ನಾವು ಯಾವುದಕ್ಕೂ ಸಹಾಯ ಮಾಡ್ತೀವಿ ನಾವು ಇರ್ತೀವಿ ಅಂದಾಗ ಅವರಿಗೆ ಧೈರ್ಯ ಇಮ್ಮಡಿಯಾಗಿ ಅವರು ಮುಂದುವರೆಸಿದ್ರು ಅವ್ರ ಜೊತೆಗೆ ನಮ್ಮನೆಯವರು ಕೂಡ ರಾಜಕುಮಾರ್ ಅವರು ಕೂಡ ಬೆನ್ನೆಲುವಾಗಿ ನಿಂತಿದ್ದಾರೆ ಮಾಲೆಯವರಿಗೆ ಈ ಶ್ರೇಯಸ್ಸು ಸಲ್ಲಬೇಕಾದ್ರೆ ಅವರಿಗೆ ನಮ್ಮ ಯಜಮಾನರಾಗಿರ್ತಕ್ಕಂಥ ಕುಮಾರ್ ಉಗರ್ ಅವರಿಗೆ ಸಲ್ಲಿಸ್ತದ ಪೈಲಾ ಫಸ್ಟ್ ಈ ಪ್ರಧಾನತೆ ತೆಗೆದಿರ್ತಕ್ಕಂಥ ಪ್ರಾಧಾನ್ಯತೆ ಸಲ್ಲತಕ್ಕಂಥದ್ದು ಮಾಲೆ ಸರ್ಗೆ ಅಂತೇಳಿ ಹೇಳ್ತಾ ಮತ್ತೆ ಕಿವಡೆ ಅವರಿಗೆ ಮತ್ತು ಬಸವರಾಜ್ ರವಿ ಅವರಿಗೆ ಮಾಲೆ ಬಸವರಾಜ್ ಕೊಂಡಿತ್ತು ರವಿ ರವಿ ಅವರಿಗೆ ಜಾಧವ್ ರವಿ ಅವರಿಗೆ ಮತ್ತೆ ಮಾಲೆ ಶರಣಪ್ಪ ಅವರಿಗೆ ಕಿವಡೆ ಸರ್ ಅವರಿಗೆ ಎಲ್ಲರಿಗೆ ಈ ಓಣಿಯ ಜನರು ಎಲ್ಲರ ಸಹಾನುಭೂತಿಯಿಂದ ಮಾಡ್ಕೊಳ್ತಾ ಇದ್ದೀವಿ ತಾತ್ಪೂರ್ತಿಕವಾಗಿ ಆಗ್ತಾ ಇದೆ ಇದು ಪರ್ಮನೆಂಟ್ ಕೆಲಸ ಅಲ್ಲ ಅದಕ್ಕಾಗಿ ಪರ್ಮನೆಂಟ್ ಕೆಲಸ ಮಾಡಿಕೊಡ್ಬೇಕಾದ್ರೆ ಎಮ್ ಎಲ್ ಎ ಸಾಹೇಬರು ಇದಕ್ಕೆ ಧ್ವನಿ ಕೊಡಬೇಕು ಗಮನ ಹರಿಸಿ ಇದಕ್ಕೆ ಈ ರೀತಿಯಿಂದ ಸುಮ್ಮನೆ ಗಮನ ಹರಿಸಲಿಲ್ಲ ಅಂತಂದ್ರೆ ಯಾವುದೇ ಅನಾಹುತಗಳಿಗೆ ಅವರೇ ಜವಾಬ್ದಾರಾಗಿರ್ತಾರ ಅದಕ್ಕೆ ಅವರಲ್ಲಿ ಮನವಿ ಮಾಡಿ ಕಳಕಳಿ ವಿನಂತಿ ಮಾಡ್ತಾ ಇದ್ದೀನಿ ಈ ಓಣಿಗೆ ಗಮನ ಹರಿಸಿ ಈ ಓಣಿಯ ರೋಡಿನ ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕಾಗಿ ಕಳಕಳಿಯಿಂದ ಅವರಲ್ಲಿ ಮನವಿ ಮಾಡ್ತೀನಿ ಇದೀಗ ನಿಮ್ಮ ಅಂಗೈಯಲ್ಲಿದೆ ಮಯೂರ ಟಿವಿ ಡಿಜಿಟಲ್ ವಾಹಿನಿ ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ ಶೇರ್ ಲೈಕ್ ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ